ಚಾಣಾಕ್ಷ ಇಲಿ ಮತ್ತು ಮೂರ್ಖ ಬೆಕ್ಕೆ. ಒಮ್ಮೆ ಒಂದು ಮನೆಗೆ ಒಂದು ಇಲಿ ಬಂದಿತು. ಅದು ಅಲ್ಲಿ ತಿನ್ನಲು ಬಹಳಷ್ಟು ಆಹಾರ ಕಂಡಿತು. ಆದರೆ ಆ ಮನೆಯ ಮಾಲೀಕರು ಒಬ್ಬ ದೊಡ್ಡ ಬೆಕ್ಕನ್ನು ಸಾಕಿದ್ದರು. ಆ ಬೆಕ್ಕು ಎಲ್ಲಿಯಾದರೂ ಲುಕಾಯಿಸಿದ್ದರೂ ಇಲಿಯನ್ನು ಹಿಡಿದು ತಿನ್ನಲು ತಯಾರಾಗಿತ್ತು.
ಒಂದು ದಿನ ಇಲಿ ಆಹಾರ ಹುಡುಕುತ್ತಾ ಹೋದಾಗ ಬೆಕ್ಕು ಅದನ್ನು ನೋಡಿ ಹಿಗ್ಗಿತು. ಈ ಸಲ ನೀನು ನನ್ನಿಂದ ತಪ್ಪಿಸಿಕೊಳ್ಳಲಾಗದು ಎಂದು ಬೆಕ್ಕು ಮೊಣಕಾಲು ಬಾಗಿಸಿ ಓಡಿಸಲು ತಯಾರಾಯಿತು. ಇಲಿ ತಕ್ಷಣ ಒಂದು ಯೋಜನೆ ಯೋಚಿಸಿತು. ಅದು ಬೆಕ್ಕಿನ ಕಡೆಗೆ ಮುಖ ಮಾಡಿ ನಗುತ್ತಾ ಹೇಳಿತು. ಇಲಿಯ ಹಠಮಾರಿತನಕ್ಕೆ ಬೆಕ್ಕು ತಂತ್ರ ಯೋಚಿಸಿತು. ಅದು ತಾನು ಮುದ್ದಾದ ಪ್ರಾಣಿ ಎಂದು ತೋರಿಸಲು ಪ್ರಾರಂಭಿಸಿತು. ಆದರೆ ಇಲಿ ಅದನ್ನು ನಂಬಲಿಲ್ಲ. ಒಮ್ಮೆ ಬೆಕ್ಕು ಕೌಶಲ್ಯದಿಂದ ಇಲಿಯ ಅಡಗಿದ ಸ್ಥಳವನ್ನು ಕಂಡು ಅದರ ಬಳಿ ತಂಗಿತು. ಆದರೆ ಚತುರ ಇಲಿಯು ಅಲ್ಲಿ ಹೋಗದೆ ಮತ್ತೊಂದು ಗುಂಡಿಯ ಮೂಲಕ ಪಾರಾಗಿ ತನ್ನ.
ನಾವು ಯಾವಾಗಲೂ ಎಚ್ಚರಿಕೆಯಿಂದ, ಚಾತುರ್ಯದಿಂದ ವರ್ತಿಸಬೇಕು. ಶತ್ರುಗಳ ಮಧುವಾಣಿಯ ಮಾತುಗಳನ್ನು ನಂಬಬಾರದು. ಹೀಗೆ ಇಲಿ ತನ್ನ ಜಾಣ್ಮೆಯಿಂದ ಜೀವ ಉಳಿಸಿಕೊಂಡಿತು ಮತ್ತು ಹಳೆಯ ಮಾತು ಸತ್ಯವೆಂದು ತೋರಿತು. ಅಪಾಯವನ್ನು ಹತ್ತಿರ ಮಾಡಿಕೊಳ್ಳಬೇಡ. ಎಷ್ಟು ಸುಂದರವಾಗಿ ಅದು ಪ್ರೀತಿಯಂತೆ ಕಾಣಿಸಿಕೊಂಡರು.
ಈ ಕಥೆಯ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಹಾಗೂ ಇನ್ನೂ ಹೆಚ್ಚಿನ ಕಥೆಗಳ ವಿಡಿಯೋಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.